ರಾಮರಾಜನ್ ಬಟ್ಟೆಗಳು ಭಾರತದ ಸಂಸ್ಕೃತಿ, ಪರಂಪರೆ, ಸಂಪ್ರದಾಯಗಳನ್ನು ಬಿಂಬಿಸುವಂಥದ್ದು. ಯಾವುದೇ ಹಬ್ಬ ಹರಿದಿನಗಳು ಇರಲಿ, ಶುಭ ಸಮಾರಂಭಗಳಿಗೆ ರಾಮರಾಜನ್ ಬಟ್ಟೆಗಳೇ ಮೆರುಗು ನೀಡುವಂಥದ್ದು. ಭಾರತೀಯ ಸಂಸ್ಕೃತಿ ನಶಿಸಿ ಹೋಗುತ್ತಿರುವ ಇಂದಿನ ಸಂದರ್ಭದಲ್ಲಿ ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂಥ ಕಾಟನ್ ಬಟ್ಟೆಗಳು, ಕಾಟನ್ ಪಂಚೆ, ಕಾಟನ್ ಶರ್ಟ್ಸ್ ಮತ್ತು ಶುಭ ಸಮಾರಂಭಗಳಿಗೆ ಬೇಕಾಗುವ ಕಾಟನ್ ಹೊಸ ವಿನ್ಯಾಸದ ಬಟ್ಟೆಗಳನ್ನು ಹೊಂದಿರುವ ರಾಮರಾಜನ್ ಕಾಟನ್ ಶೋರೂಮ್ ಸಂಸ್ಥೆ ಜನತೆಗೆ ಉತ್ತಮ ರೀತಿಯಲ್ಲಿ ಸೇವೆ ನೀಡುತ್ತಾ ಬರುತ್ತಿದೆ. ಇದೀಗ ಧಾರವಾಡದ ಜನತೆಗೆ ಇದರ ಉಪಯೋಗವಾಗುವಂತೆ ಅಕ್ಷಯ ತೃತೀಯದಂದು ಧಾರವಾಡದಲ್ಲಿ ನೂತನವಾಗಿ ರಾಮರಾಜನ್ ಕಾಟನ್ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸುವಂತ ಶೋರೂಮ್ ಮಳಿಗೆ ಇಂದು ಪ್ರಾರಂಭಗೊಂಡಿದೆ. ಕರ್ನಾಟಕದಲ್ಲಿಯ ಧಾರವಾಡದಲ್ಲಿಂದು 58ನೇ ಶೋರೂಮ್ ಆಗಿದ್ದು, ರಾಮರಾಜನ ಎಲ್ಲ ತರಹದ ಬಟ್ಟೆಗಳು ಧಾರವಾಡದ ಗ್ರಾಹಕರಿಗೆ ದೊರಕುವ ಉದ್ದೇಶದಿಂದ ಇಂದು ಧಾರವಾಡದಲ್ಲಿ ನೂತನ ಮಳಿಗೆಯನ್ನ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಲಾಯಿತು. ಇನ್ನು ಈ ಮಳಿಗೆಯನ್ನ ಉದ್ಘಾಟಿಸಿ ಮಾತನಾಡಿದ ಪ್ರೊಫೆಸರ್ ಕೆಬಿ ಗುಡಸಿಯವರು, ಅತ್ಯುತ್ತಮ ಎಲ್ಲ ತರಹದ ಕಾಟನ್ ಬಟ್ಟೆಗಳು ಹಾಗೂ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಇಲ್ಲಿ ಲಭ್ಯವಿರುತ್ತದೆ ಹಾಗೂ ಸಾಂಪ್ರದಾಯಿಕವಾಗಿ ಸಿಗುವಂತ ರಾಮರಾಜನ್ ಶೋರೂಂನಲ್ಲಿ ಸಿಗುವ ವ್ಯವಸ್ಥೆ ಮಾಡಲಾಗಿದೆ. ಧಾರವಾಡದ ಎಲ್ಲಾ ಗ್ರಾಹಕರು ಮತ್ತು ಸುತ್ತಮುತ್ತಲಿನ ಜನರು ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬೇಕು ಹಾಗೂ ನಮಗೆ ಆಶೀರ್ವದಿಸುವಂತೆ ವಿನಂತಿಸಿಕೊಂಡರು.
ಹೇಗೆ ಅನಿಸ್ತಾ ಇದೆ?
ನೀವು ರಾಮರಾಜ್ ಕಾಟನ್ ಇವತ್ತು ಧಾರವಾಡದಲ್ಲಿ ಇನ್ನೊಂದು ಔಟ್ಲೆಟ್ನ ಓಪನ್ ಮಾಡ್ತಾ ಇರೋದು ನಿಜವಾಗಿಯೂ ಖುಷಿ ಸಿಗುತ್ತೆ. ಯಾಕಂದರೆ it is not just a shop, it is the place where culture is being continued. That is more important. ಯಾಕಂದರೆ ಎಲ್ಲ ಬಟ್ಟೆ ಅಂಗಡಿ ಬೇರೆ, ನಮ್ಮ ಕಲ್ಚರನ್ನು ಮುಂದೆ ತಗೊಂಡು ಹೋಗೋ ಬಟ್ಟೆ ಅಂಗಡಿ ಬೇರೆ. ಆ ದೃಷ್ಟಿ ಒಳಗೆ ಈ ರಾಮರಾಜ್ ಕಾಟನ್ ಏನಿದೆಯಲ್ಲ, ಇದು ನಮ್ಮ ಕಲ್ಚರ್ನ ಮುಂದಿನ ಜನಾಂಗಕ್ಕೆ ತೆಗೆದುಕೊಂಡು ಹೋಗ್ತಾ ಇರೋ ಒಂದು ಅಂಬಾಸಡರ್ ಅಂತ ನಾನು ಹೇಳ್ಬೋದು. ಅದ್ರ ಜೊತೆಗೆ ಈ ನಮ್ಮ ಕಲ್ಚರ್ ಏನು ನಶಿಸಿ ಹೋಗ್ತಾ ಇದೆಯಲ್ಲ, ಅದಕ್ಕೆ ಮತ್ತೆ ಮರುಜೀವ ಕೊಡ್ತಾ ಇರೋ ಒಂದು ಕೆಟಲಿಸ್ಟ್ ಇದು. ಇಲ್ಲದೆ ಹೋದರೆ ಈ ನಮ್ಮ ಕಲ್ಚರು, ಪಂಚೆ, ಲುಂಗಿ, ಇವು ಎಲ್ಲದಕ್ಕೂ ಸಹಿತ ಎಂದು ನಾವು ಇನ್ನು ಬಿಟ್ಟು ಹೋಯ್ತಪ್ಪ, ಇದು ವೆಸ್ಟರ್ನ್ ವರ್ಲ್ಡ್ ಒಳಗೆ ನಾವು ಮರ್ಜ್ ಆಗ್ತಾ ಇದ್ದೀವಾ ಅನ್ನುವಂಥ ಒಂದು ಕಾಲಘಟ್ಟದಲ್ಲಿ ಇವ್ರೇನು ಬಂದ್ರಲ್ಲ, ಸೊ ಇನ್ನೂ ಕಲ್ಚರ್ ಮುಂದುವರ್ಲಿಕ್ಕೆ ಸಾಧ್ಯ ಇದೆ ಅಂತ ಒಂದು. ಅದ್ರ ಜೊತೆಗೆ ನಾನು ನೋಡಿದ ಹಾಗೆ it also reflects the quality. Quality, culture ಎರಡು ಇರೋದ್ರಿಂದ, ಪ್ಲಸ್ ಕಮಿಟ್ಮೆಂಟ್ ಇರೋದ್ರಿಂದ ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ಔಟ್ಲೆಟ್ಸ್ ಆಗ್ತಾ ಇದೆ. ಇಷ್ಟೊಂದು ಫಾಸ್ಟಾಗಿ ಗ್ರೋ ಆಗೋದು ನೋಡಿದರೆ ನಮ್ಮ ದೇಶೀಯ ಸಂಸ್ಕೃತಿಗೆ ಮತ್ತು ನಾವು ಏನು ಹೇಳ್ತೀವಲ್ಲ, ಲೋಕಲ್, ವೋಕಲ್ ಎರಡು ಇಟ್ಕೊಂಡಾಗ ನಮಗೆ ಒಂದು ಒಳ್ಳೆಯ ವಸ್ತುಗಳನ್ನು ಕೊಡುವಂಥ ಒಂದು ಜಾಗ ಆಗ್ತದೆ. ಅದ್ರ ಜೊತೆಗೆ ಒಳಗೆ ಬಂದಾಗ ನಮ್ಮ ಸಂಸ್ಕೃತಿ ಬಗ್ಗೆ ತಿಳಿತದೆ. ಹೀಗಾಗಿ ಈ ಒಂದು ಸಂಸ್ಥೆ ಮತ್ತು ಎಲ್ಲ ಅಂಗಡಿಗಳು ಇನ್ನೂ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, let them cross the border also. ಒಂದು ಸೀಶೋರ್ನ ಕ್ರಾಸ್ ಮಾಡಿ ಹೊರಗಡೆನೂ ಹೋದಾಗ, ಈಗ ನಮ್ಮಲ್ಲಿ ನೀವು ನೋಡಿದರೆ ಯುರೋಪಲ್ಲಿ, ಅಮೆರಿಕಾದಲ್ಲಿ, ಇಂಗ್ಲೆಂಡಲ್ಲಿ ಭಾರತೀಯರು ಇಷ್ಟೊಂದು ಜನ ಇದ್ದಾರೆ. ಅವರು ಏನೇ ಬೇಕಾದ್ರೆ ಬಂದಾಗ ಇಲ್ಲಿಂದ ಭಾಳಷ್ಟು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಅಂಥ ಒಂದು ಸ್ಥಿತಿ ಇರಬೇಕಾದ್ರೆ ಅಲ್ಲಿನ ಒಂದು ಯಾವ್ದಾರ ಇಂಥ ಒಂದು ಔಟ್ಲೆಟ್ ಬಂದರೆ ನಿಜವಾಗಿ ಒಂದು ಭಾಳ ಒಳ್ಳೆಯ ಔಟ್ಲೆಟ್ ಆಗಿ ಕನ್ವರ್ಟ್ ಆಗಲಿಕ್ಕೆ ಸಾಧ್ಯ ಇದೆ. ಆ ರೀತಿ ಈ ಒಂದು ಸಂಸ್ಥೆ ಅಂತೂ ಅಂಗಡಿಗಳು ದೇಶದಲ್ಲಿ ಅಲ್ಲ, ವಿದೇಶದಲ್ಲಿ ಹೆಸರು ಮಾಡಲಿ ಅಂತ ನಾನು ಆಶಿಸ್ತೇನೆ.
ಇದೇ ಮೊದಲಿನ ಗ್ರಾಹಕರಾದ ಉಳ್ವಪ್ಪ ದಸ್ನೂರು ತಮಗೆ ಬೇಕಾದಂಥ ಬಟ್ಟೆಗಳನ್ನು ಖರೀದಿಸಿ ರಾಮರಾಜನ ಶೋರೂಮ್ನ ಮೊದಲ ಗ್ರಾಹಕರಾಗಿ ಸಾಥ್ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಜನರಲ್ ಮ್ಯಾನೇಜರ್ ಶಶೀಂದ್ರ ನಾಯರ್ ಹಾಗೂ ಶೋರೂಮ್ ಮಾಲೀಕರಾದ ರವಿ ರಾಯ್ಬಾಗಿ, ಗ್ರಾಹಕರಿಗೆ ಸಿಗುವಂತ ಸೌಲಭ್ಯಗಳು ಹಾಗೂ ಮದುವೆ ಸಮಾರಂಭ, ಇತರೆ ಎಲ್ಲ ಸಮಾರಂಭಕ್ಕೆ ರಾಮರಾಜನ್ ಮಳಿಗೆ ಅತ್ಯುತ್ತಮ ಮಳಿಗೆಯಾಗಿದೆ ಎಂದು ತಿಳಿಸಿದರು.
ನಮಸ್ಕಾರ ಧಾರವಾಡದ ಗ್ರಾಹಕರೇ. ಇವತ್ತು ರಾಮರಾಜನ 58ನೇ ಅಂಗಡಿ, ಕರ್ನಾಟಕದಲ್ಲಿ 58ನೇ ಅಂಗಡಿ ಇವತ್ತು ಧಾರವಾಡದಲ್ಲಿ ಓಪನ್ ಆಗಿದೆ. ನಮಗೆ ಹೆಮ್ಮೆಯ ಸುದ್ದಿ ಇದು. ನಾವು ನಿಮಗೆಲ್ಲ ತಿಳಿದ ಮಟ್ಟಿಗೆ ರಾಮರಾಜನ ಪ್ರಾಡಕ್ಟು ಭಾರತದ ಸಂಸ್ಕೃತಿ, ಪರಂಪರೆ, ಸಂಪ್ರದಾಯನ ಬಳಸುವಂಥ ಪ್ರಾಡಕ್ಟ್ಸು. ಯಾವುದೇ ಹಬ್ಬ ಇರಲಿ ಅಥವಾ ಹರಿದಿನ ಇರಲಿ, ಎನಿ ಶುಭ ಕಾರ್ಯಗಳಿರಲಿ, ನಮ್ಮ ಬಟ್ಟೆ ಯೂಸ್ ಮಾಡ್ತೀವಿ. ಸೊ ನಾವು ಇವತ್ತು ಚನ್ನಬಸಪ್ಪ ಅಂತ ನಮ್ಮ ಫ್ರಾಂಚೈಸಿ ಅವರು, ಇವರು ಕೂಡ ನಾವು ಅಸೋಸಿಯೇಟ್ ಆಗಿ 58ನೇ ಅಂಗಡಿ ಕರ್ನಾಟಕದಲ್ಲಿ ಇವತ್ತು ಓಪನ್ ಮಾಡಿದ್ದೀವಿ.
ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವೆರೈಟಿ ಬಟ್ಟೆಗಳು ನಮ್ಮಲ್ಲಿ ಸಿಗುತ್ತೆ. ಮಕ್ಕಳಿಗಿರಲಿ, ಚಿಕ್ಕ ಮಕ್ಕಳಿರಲಿ, ವಯಸ್ಸಾದವರಿರಲಿ, ಹೆಣ್ಮಕ್ಳಿರಲಿ, ಹುಡುಗರಿರಲಿ. ಆಮೇಲೆ ಯಂಗ್ಸ್ಟರ್ಸ್ಗೋಸ್ಕರ ನಾವು ವೆಲ್ಕ್ರೋ ಪಂಚೆ ತಂದಿದ್ದೀವಿ. ವೆಲ್ಕ್ರೋ ಅಂದರೆ ಅವ್ರಿಗೆ ಉಡಕ್ಕೆ ಬರ್ದಿದ್ರು ಕೂಡ ಅದನ್ನ ಅಂಟಿಸುವಂಥ ಪಂಚೆ, ಅದನ್ನು ತಂದಿದ್ದೀವಿ. ಮದುವೆಗಳಿಗೆ ನಮ್ಮಲ್ಲಿ ಸಿಲ್ಕ್ ಇದೆ. ಹಲವು ರೀತಿಯ ಉಡುಗೆ ತೊಡುಗೆಗಳು ನಾವು ರಾಮರಾಜಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇವತ್ತು ಈ 58ನೇ ಅಂಗಡಿ ಇರೋದು ನಮಗೆ ಬಹಳ ಹೆಮ್ಮೆಯ ಸುದ್ದಿ ಇದು. ನಾವು ಬಂದು ನಿಮ್ಮಲ್ಲೆಲ್ಲ ಕೇಳ್ಕೊಳ್ಳೋದಂದ್ರೆ ಬಂದು ನಮ್ಮನ್ನು ಆಶೀರ್ವದಿಸಿ, ನಿಮಗೆ ಬೇಕಾದಂಥ ಪ್ರಾಡಕ್ಟನ್ನ ಬಂದು ತಗೊಳ್ಳಿ. ನಮ್ಮಲ್ಲಿ ಕ್ವಾಲಿಟಿ ಸಿಗುವಂಥ ಬಟ್ಟೆಗಳು ನಮ್ಮಲ್ಲಿದೆ. ನಿಮಗೆ ಯಾವುದೇ ಶುಭ ಶುಭ ಕಾರ್ಯಗಳಿಗೂ ನಮ್ಮಲ್ಲಿ ಬಟ್ಟೆಗಳು ಸಿಗೋದುಂಟು. ದಯವಿಟ್ಟು ನೀವೆಲ್ಲ ಬಂದು ನಮ್ಮನ್ನು ಆಶೀರ್ವದಿಸಬೇಕು. ನನ್ನ ಫ್ರಾಂಚೈಸಿ ಚನ್ನಬಸಪ್ಪ ಅವ್ರಿಗೂ ಹೇಳ್ತೀನಿ, ಮಾತಾಡ್ತೀನಿ ಪ್ಲೀಸ್.
ನಮಸ್ಕಾರ ಧಾರವಾಡದ ಜನತೆಗೆ. ಬಹಳ ಸಂತೋಷದ ವಿಷಯ. ನಮ್ಮ ಸುಮಾರು ದಿನದ ಕೋರಿಕೆ ಧಾರವಾಡದಲ್ಲಿ ಒಂದು ರಾಮರಾಜ್ ಕಾಟನ್ ಶೋರೂಮ್ ಓಪನ್ ಮಾಡಬೇಕನ್ನೋದು. ಸೊ ಇವತ್ತು ಅದು ಆ ಕಾಲ ಕೂಡಿ ಬಂದಿದೆ ಮತ್ತು ಇವತ್ತು ನಾವು ತಮ್ಮೆಲ್ಲರ ಸೇವೆಗಾಗಿ ರಾಮರಾಜ್ ಕಾಟನ್ ಶೋರೂಮ್ನ ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಸೊ ಆಶೀರ್ವದಿಸಿ, ಎಲ್ಲರೂ ಬನ್ನಿ. ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಎಲ್ಲ ರಾಮರಾಜನ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.